ಅಯ್ಯೋ ಅಯ್ಯೋ, ಆಗ್ಲೇ ಆಫೀಸ್ಗೆ ಹೊರಟು ಬಿಟ್ರೇನು? ಊಟ ಮಾಡಿ ಸ್ವಲ್ಪ ತಾಂಬೂಲ ಹಾಕಿಕೊಳ್ಳೋದಕ್ಕಾದ್ರೂ ಪುರ್ಸೊತ್ತಿರ್ಬಾದ್ರೆ ಈ ನಿಮ್ಮ ದುಡಿಮೆಗೆ? ಅಲ್ಲ, ನೀವು ಈ ರೀತಿ ದುಡಿತಾ ಇದ್ರೆ ನಿಮ್ಮ ಪ್ರಕೃತಿ ಹೇಗ್ರಿ ಸರಿಯಾಗಿ ಉಳಿಯೋಕೆ ಸಾಧ್ಯ?
ಛಾಯಾ, ಕೇವಲ ಪ್ರಕೃತಿ ಕಡೆ ಲಕ್ಷ್ಯ ಕೊಡ್ತಾ ಹೋದ್ರೆ ಆಫೀಸಿನ ಕೆಲಸ ಮುಗಿಯೋದು ಯಾವಾಗೆ? ನೋಡೋ, ಇವತ್ತು ತಿಂಗಳ ಕೊನೆಯ ದಿನ. ಆಫೀಸ್ನಲ್ಲಿ ಎಲ್ಲ ರಿಜಿಸ್ಟರ್ಗಳನ್ನ ಸರಿಯಾಗಿಡ್ಬೇಕು, ಆ್ಯಪ್ಗಳನ್ನ ಅಪ್ಡೇಟ್ ಮಾಡಬೇಕು, ಅದು ಅಲ್ಲದೆ ನೌಕರರ ಪಗಾರ ಬಿಲ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇರುವಾಗ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಹೋಗಿದ್ರೆ ನನಗೆ ಒಳ್ಳೇದಲ್ವಾ?
ಆಫೀಸು ಆಫೀಸು ಆಫೀಸು, ಆಫೀಸಿನ ಕೆಲಸದ ಭರದಲ್ಲಿ ಮಾಡಿಕೊಂಡ ಹೆಂಡತಿಯ ಯೋಗ ಕ್ಷೇಮವು ಲಕ್ಷ್ಯದಲ್ಲಿ ಉಳಿಯೋದಿಲ್ಲ ನಿಮಗೆ.
ಯಾಕೆ ಛಾಯಾ ಇಷ್ಟ್ಯಾಕೆ ಆವೇಶ ನಿನ್ಗೆ? ಆ
ಆಗದೇನು ಮಾಡುತ್ತೀರಿ? ನಮ್ಮ ಮದುವೆಯಾಗಿ ಎಷ್ಟು ದಿವಸ ಆಯ್ತು?
ಒಂದು 6 ತಿಂಗಳಾಗಿರ್ಬೋದು. ಯಾಕೆ?
ಈ 6 ತಿಂಗಳಲ್ಲಿ ನನ್ನನ್ನ ಎಷ್ಟು ಸಲಾರಿ ನೀವು ಪಿಕ್ಚರ್ಗೆ ಕರ್ಕೊಂಡು ಹೋಗಿರೋದು?
ಒಂದು ಪ್ರೀತಿಸೋ ತಪ್ಪ, ಪ್ರೀತಿಸ್ಲೇಬೇಕು, ನಿನ್ನೆ ಪ್ರೀತಿಸುವೆ. ಈ 4 ಪಿಕ್ಚರ್ ನೀವು ಕರ್ಕೊಂಡು ಹೋಗಿದ್ನಲ್ಲ ನಾನು.
ಸಾಕಾ? 4-6 ಸಲ ಕರ್ಕೊಂಡು ಹೋದ್ರಿ ಸಾಕಾ? ಈ ಮನೆಯಲ್ಲಿ ನಾನೊಬ್ಳೆ ಹೇಗ್ರಿ ಕಾಲ ಕಳೆಯೋದು? ಈ ಹಾಳಾದ ಮನೆ ಕೆಲಸದಲ್ಲಿ ನಿಮ್ ಜೊತೆ ಹಾಯಾಗಿ ಕುತ್ಕೊಂಡು 4-6 ಸರಸ ಸಲ್ಲಾಪದ ಮಾತುಗಳನ್ನು ಆಡೋದಕ್ಕೂ ಸಹಿತ ಪುರ್ಸತ್ತೆ ಸಿಗ್ತಾ ಇಲ್ಲ. ಈ ರೀತಿ ಜೀವನ ಕಳೆಯೋದಕ್ಕೆ ನನಗೆಷ್ಟು ತ್ರಾಸಾಗುತ್ತೆ ಅನ್ನೋದನ್ನ ಸ್ವಲ್ಪ ವಿಚಾರಿಸ್ಕೊಳ್ಳಿ ನೀವು.
ಓಹೋ ಹೋ, ಹೀಗೋ ಛಾಯಾ ಮೇಡಮ್ ರವರ ಆಕ್ಷೇಪಣೆ. ಸರಿ ಸರಿ, ಅರ್ಥ ಆಯ್ತು. ನೋಡು, ಇವತ್ತು ಸಾಯಂಕಾಲ ಆಫೀಸ್ನಿಂದ ಬೇಗ ಬಂದ್ಬಿಡ್ತೀನಿ. ಅವಾಗ ನೀನ್ ರೆಡಿ ಆಗಿರೋ, ಆದಷ್ಟು ಬೇಗನೆ ನೀನು ಇಷ್ಟಪಟ್ಟಿರ್ತಕ್ಕಂಥ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ, ಸರಿನಾ?
ನಿಜವಾಗ್ಲೂ
ಹಾ ಛಾಯಾ, ನನಗೀಗ ಆಫೀಸ್ಗೆ ಲೇಟ್ ಆಗುತ್ತೆ, ನಾನು ಬರ್ಲಾ? ಏ ಛಾಯಾ, ನಿನ್ಗೆ ಆಫೀಸ್ನಿಂದ ಬರ್ಬೇಕಾದ್ರೆ ಏನೇನ್ ತರ್ಲೆ?
ಹೇಳ್ರಿ. ನನಗೆ ಮಲ್ಲಿಗೆ ಹೂವು, ಸೇಬು ಹಣ್ಣು, ಮತ್ತೆ ದ್ರಾಕ್ಷಿ ಹಣ್ಣು ತಗೊಂಬನ್ರಿ.
ಮತ್ತೆ
ಮತ್ತೆ
ಅಲ್ಲ, ಏನಾದ್ರೂ ಮರ್ತಿದ್ದೇನೆ ಅಂತ.
ಏನೂ ಇಲ್ವಲ್ಲ?
ಏ ಮರ್ತಿರ್ಬೇಕು ನೋಡೆ.
ಇಲ್ಲ ರೀ.
ಅಲ್ಲ, ನೀನ್ ಯಾಕೋ ಇನ್ನೂ ಹುಣಸೆ ಹಣ್ಣು, ಮಾವಿನ ಹಣ್ಣು, ಎರಿ ಮಣ್ಣು ಕೇಳ್ತಾನೆ ಇಲ್ವಲ್ಲೇ?
ಹೋಗಿ ಅಂದ್ರೆ ನೀವು.
ಅಯ್ಯೋ ಅಯ್ಯೋ ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂದು ನಿಂದು ಸಿಂಗ್ ಸಾಂಗ್.
ರಘು, ಇದೆಲ್ಲಿ ಹಾಡು?
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂದು ನಿಂದು.
ಲೋ ಲೋ, ಸುಮ್ಮನೆ ಬಾಯಿ ಮುಚ್ಕೋತೀಯೋ ಎರಡು ಮುಖಕ್ಕೆ ಬಿಡ್ಲ?
ಹೊಡಿಬೇಡಣ, ಹೊಡಿಬೇಡ, ಹೇಳ್ತೀನಿ. ನಿನ್ನೆ ನಾನೊಂದು ನಾಟಕ ನೋಡೋದಕ್ಕೆ ಹೋಗಿದ್ದೆ.
ಏನು, ನಾಟಕ ನೋಡಕ್ ಹೋಗಿದ್ದಿ?
ಹೌದಣ್ಣ.
ಯಾವ ನಾಟಕ?
ಆ ನಾಟಕದಲ್ಲಿ ದಿಲೀಪ್ ಕುಮಾರ್ ಅನ್ನೋರು ಹೀರೋ ಆಗಿದ್ರು ಅಣ್ಣ.
ಅಲ್ವಾ? ಮುಂದ?
ಮುಂದೆ ಅವರ ಹೀರೋಯಿನ್ ಅದೆಷ್ಟು ಈ ಹಾಡನ್ನು ಸೊಗಸಾಗಿ ಹಾಡುತ್ತಾ, ವಾ ವಾ ಎಷ್ಟು ಚೆನ್ನಾಗಿತ್ತು ಅಂತೀಯ ಅವರ ಅಭಿನಯ ಅಣ್ಣ. ಅವರು ಡ್ಯಾನ್ಸ್ ಮಾಡುತ್ತಾ ಅಭಿನಯಿಸುತ್ತಾ ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂದು ನಿಂದು.
ಲೋ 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 ಒಲುಕೋಚಿ, ಚೇಷ್ಟೆ ಮಾಡೋದು ಬಿಟ್ಟು ಬೇರೆ ವಿಷಯನೇ ಇಲ್ವೇನೋ? ಏಯ್, ಟೈಮ್ ಎಷ್ಟು ಇವಾಗ? ಎಲ್ಲಿಗೆ ಹೋಗಿದ್ಯೋ? ಎಲ್ಲಿಗೆ ಹೋಗಿದ್ದೆ?
ವರ್ಕ್ಶಾಪಿನ ಕೆಲಸ ಮುಗಿಸಿಕೊಂಡು ಈಗ ತಾನೇ ಬಂದೆ.
ರಘು, ನೀನು ವರ್ಕ್ಶಾಪ್ನ ಕೆಲಸಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ತಾನೇ ಮತ್ತೆ ನಿನ್ನನ್ನು ಕಾಲೇಜಿಗೆ ಸೇರಿಸಿದ್ದು ಅಲ್ವೋ? ನನಗೀಗ ತಿಂಗಳಿಗೆ 75,000 ರೂಪಾಯಿ ಸಂಬಳ ಬರ್ತಕ್ಕಂತ ಒಬ್ಬ ಆಫೀಸರ್, ನನ್ನಂತ ಒಬ್ಬ ಆಫೀಸರ್ನ ತಮ್ಮ ವರ್ಕ್ಶಾಪಿನಲ್ಲಿ ಹಮಾಲ್ನಂತೆ ನೈಟ್ ಡ್ಯೂಟಿಗೆ ಹೋಗ್ತಾನೆ ಅಂತ ಈ ಜನ ಆಡ್ಕೊಂಡ್ರೆ ಅದರಿಂದ ನನಗೆ ಎಷ್ಟು ಇನ್ಸಲ್ಟ್ ಆಗುತ್ತೆ ಅಂತ ಸ್ವಲ್ಪ ಆದ್ರೂ ಯೋಚಿಸಿದೆ ನಾನು? ಛೇ! ನೋಡು, ಇಂದಿನಿಂದ ನೀನು ಆ ವರ್ಕ್ಶಾಪ್ನ ಕೆಲಸಕ್ಕೆ ಸರ್ವತಾ ಹೋಗ್ಕೊಡ್ದು. This is my order.
ಅಣ್ಣ, ವರ್ಕ್ಶಾಪಿನ ಕೆಲಸ ಹೀನ ಕೆಲಸ ಅಂತ ಹೀಯಾಡ್ಸಬೇಡಣ್ಣ, ಹೀಯಾಡ್ಸಬೇಡ. ಅದರಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ ಅಣ್ಣ. ಅಣ್ಣ, ನನಗೆ ಶ್ರಮ ವಹಿಸಿ ದುಡಿಯುವುದಕ್ಕೆ ಅನುಕೂಲತೆ ಮಾಡಿಕೊಟ್ಟದ್ದೇ ಆ ನನ್ನ ವರ್ಕ್ಶಾಪ್. ಆ ವರ್ಕ್ಶಾಪಿನ ಹಣದಿಂದಲೇ ಈ ನಮ್ಮ ಮನೆತನ ನಡೆದದ್ದು. ಮೇಲಾಗಿ ನಿನಗೆ ನೌಕರಿ ಸಿಗಲಿಕ್ಕೂ ಕೂಡ ನನ್ನ ವರ್ಕ್ಶಾಪಿನ ದುಡಿಮೆಯೇ ಕಾರಣ ಅಣ್ಣ. ಆದ್ರೆ ಈಗೇನು, ನಿನಗೆ ಸಾವಿರಾರು ರೂಪಾಯಿ ಸಂಪಾದಿಸುವ ಆಫೀಸರ್ ನೌಕರಿ ಸಿಕ್ಕಿದೆ, ಸಂತೋಷ. ಆದ್ರೆ ಆ ನೌಕರಿಯನ್ನು ನಿನಗೆ ನಾ ನೌಕರಿ ಸಿಗಲಿಕ್ಕೆ ನಿನಗೆ ಕಾರಣವಾದದ್ದು ಈ ನನ್ನ ವರ್ಕ್ಶಾಪಿನ ದುಡಿಮೆಯಿಂದಲೇ ಬಂದ ಹಣ ಅನ್ನುವುದನ್ನು ನೀನು ಮಾತ್ರ ಮರಿಬೇಡ.
ರಘು, ನನ್ನನ್ನು ಕ್ಷಮಿಸಿ ಬಿಡಪ್ಪ, ನನ್ನನ್ನು ಕ್ಷಮಿಸಿ. ನಾಲಿಗೆ ಜಾರಿ ಏನೇನೋ ಮಾತಾಡ್ಬಿಟ್ಟೆ. ನಿನ್ನ ದುಡಿಮೆಗೆ ಹೀನ ಕೆಲಸ ಅಂತ ಜರೆದದ್ದು ನನ್ನ ಮಹಾಮೂರ್ಖತನ. ರಘು, ವಯಸ್ಸಿನಲ್ಲಿ ನಿನಗಿಂತ ನಾನು ಹಿರಿಯನಾದ್ರೂ ನಿನ್ನಲ್ಲಿರುವಷ್ಟು ಸದ್ವಿವೇಕ ಬುದ್ಧಿ ನನಗೆ ಬರಲೇ ಇಲ್ಲ ಕಣೋ ರಘು. ಆದರೂ ನಿನ್ನ ಅಭ್ಯಾಸ ಸರಿಯಾಗಿ ಸಾಗಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ವರ್ಕ್ಶಾಪ್ನ ಕೆಲಸ ಬಿಟ್ಬಿಡು ಕಣೋ.
ಅಣ್ಣ, ನಿನ್ನ ಇಚ್ಛೆಯಂತೆ ನಡ್ಕೊಂತೀನಿ, ಆಯ್ತಾ?
ಹಾ ಸರಿ, ಈಗ ಕಾಲೇಜಿಗೆ ನಿನಗೆ ಟೈಮ್ ಆಗುತ್ತೆ. ಒಳಗಡೆ ಅತ್ತಿಗೆ ಇದ್ದಾಳೆ, ಊಟ ಮಾಡಿಬಿಟ್ಟು ಬೇಗನೆ ಕಾಲೇಜ್ಗೆ ಹೋಗು, ಸರಿನಾ?
ಆಯ್ತಣ್ಣ, ಅಷ್ಟೇ ಮಾಡುತ್ತೇನೆ.
ಹಾ, ನಾನೇನು ಬರ್ತೀನಿ. ಹಾ, ಹೇ ರಘು, ನೋಡು, ಈ ಸಲ PUCಯಲ್ಲಿ ಇಡೀ ರಾಜ್ಯಕ್ಕೆ ನೀನೇ ಫಸ್ಟ್ ರ್ಯಾಂಕ್ ಬರಬೇಕು. ಆ ರೀತಿ ಓದ್ಬೇಕು ನೀನು. ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಆದ್ರೆ ನೀನ್ ಮಾತ್ರ ರ್ಯಾಂಕ್ ಬರಲೇಬೇಕು, ತಿಳಿತಾ?
ಖಂಡಿತ ಖಂಡಿತವಾಗಿಯೂ ನಿನ್ನ ನಾಣೆಗೂ ಪಾಲಿಸುತ್ತೇನೆ ಅಣ್ಣ. ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದೇ ಬರುತ್ತೇನೆ. ನಿನ್ನ ನಾಣೆಗೂ ಇದು ನನ್ನ ಸತ್ಯ.
ಗುಡ್. ನನ್ನ ತಮ್ಮ ಓದೇ ಓದ್ತಾನೆ, ಶಾಣೆ ಅದಾನೆ. ಹಾ, ಓದ್ತಾನೆ ಕೂಡ.
ಹಾ ಅತ್ತಿಗೆ, ಅತ್ತಿಗೆ. ಹಾ, ಅಮ್ಮ ಇಲ್ವೇ ನಮ್ಮ ಮನೆಯಲ್ಲಿ?
ಅವರೆಲ್ಲ ಇಂದು ತೋಟದ ನಾರಾಯಣ ದೇವಸ್ಥಾನಕ್ಕೆ ಹೋದ್ರು.
ನಾರಾಯಣ ದೇವಸ್ಥಾನಕ್ಕೆ ಹೋಗಿದ್ದಾರ? ಹಾಗಾದ್ರೆ ನನಗೆ ಊಟಕ್ಕೆ ಕೊಡದೆ ಹಾಗೆ ಹೋಗಿಬಿಟ್ರ ಎಲ್ಲರೂ?
ಅದೇಕೆ ರಘು, ನಿನಗೆ ಊಟ ನೀಡೋದಕ್ಕೆ ನಾನಿಲ್ವೇ ಈ ಮನೆಯಲ್ಲಿ? ನಾ ನೀಡಿದನ್ನ ರುಚಿಸಲ್ವೇ? ಅಥವಾ ನನ್ನ ಮೇಲೆ ನಿನಗೆ ಪ್ರೀತಿನೇ ಇಲ್ವಾ?
ಯಾಕಮ್ಮ ಹೀಗಂತೀಯ? ಅತ್ತಿಗೆ ಎಂದರೆ ಹೆತ್ತಮ್ಮ ಅಂತ ಶಾಸ್ತ್ರ ಹೇಳುತ್ತದೆ. ಅಂದಾಗ ನೀನು ನೀಡುವ ಅನ್ನ ನನಗೆ ವಿಷವಾಗುವುದುಂಟೆ? ಅತ್ತಿಗೆ, ನಿನ್ನ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಎಲ್ಲವೂ ಇದೆ ಅತ್ತಿಗೆ, ಎಲ್ಲವೂ ಇದೆ.
ಆಹಾ, ಇದೆಲ್ಲ ಕೃತಕ ಪ್ರೇಮ. ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಹೀಗೆ ದೂರ ದೂರ ಇರಲು ಸಾಧ್ಯವೇ ಇರ್ತಿರ್ಲಿಲ್ಲ. ನನ್ನ ಹತ್ರ ಕೂತ್ಕೊಂಡು ಮಾತನಾಡ್ತಾ ಇದ್ದೆ, ನನ್ನನ್ನ ಅಪ್ಕೊಂಡು ನಗ್ತಾ ಇದ್ದೆ. ಆದ್ರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂದಾಗ ಅದೆಲ್ಲ ಹೇಗೆ ಸಾಧ್ಯ ಹೇಳು?
ಕ್ಷಮಿಸು ಅತ್ತಿಗೆ, ಕ್ಷಮಿಸು. ಇಷ್ಟು ದಿನ ನಾನು ವರ್ಕ್ಶಾಪು ಕಾಲೇಜು ಅಂತ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದೆ. ಈ ಸಮಯದಲ್ಲಿ ನಿನ್ನ ಜೊತೆ ಹೆಚ್ಚಿಗೆ ಮಾತನಾಡಲಿಕ್ಕೆ ನನಗೆ ಅವಕಾಶನೇ ಸಿಕ್ಕಿರಲಿಲ್ಲ. ಆದರೆ ಅಣ್ಣ ನನಗೆ ಆರ್ಡರ್ ಮಾಡಿದ್ದಾನೆ, ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಕಾಲೇಜಿಗೆ ಹೋಗು ಅಂತ ಹೇಳಿದ್ದಾನೆ. ಅತ್ತಿಗೆ, ಇನ್ನು ಮುಂದೆ ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು, ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು. ಮನೆಗೆ ಬಂದ ತಕ್ಷಣ ನಿನ್ನ ಜೊತೆ ಹರಟಿ ಹೊಡೆಯುತ್ತಾ ನಗು ನಗುತ್ತಾ ಕಾಲ ಕಳೆಯುತ್ತೇನೆ. ಆಯ್ತೇನಮ್ಮ?
ನಿಜವೇ ರಘು?
ಅತ್ತಿಗೆ, ನಿನ್ನಾಣೆ
ಓ my sweet, ನನ್ನ ಚಿನ್ನ ಕಣೋ ನೀನು. ನಿನ್ನ ಮುಖ ಅದಿಷ್ಟು ಸುಂದರ, ದೇಹ ಅದಿಷ್ಟು ಬಂಧುರ. ನೀನು ಸದಾ ನನ್ನೊಂದಿಗೆ ನಗ್ತಾ ಇದ್ರೆ ನನಗೆಷ್ಟು ಸಂತೋಷವಾಗುತ್ತೆ ಗೊತ್ತಾ? ನಿಮ್ಮಣ್ಣ ತುಂಬಾ ರಸಿಕರು. ಅವರಿಗೆ ನನ್ನ ಆಶೆ ಆಮಿಷಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ರಘು, ನೀನೇ ಹೇಳು, ನನಗೆ ಸುಖ ಬೇಡವೇ, ಶೃಂಗಾರ ಬೇಡವೇ? ನಿನ್ನಿಂದಾದ್ರೂ ತೃಪ್ತಿ ದೊರೆಯುವಂತಾದ್ರೆ ನನಗಷ್ಟೇ ಸಾಕು. ಕಮಾಂಡಿ.
ಅತ್ತಿಗೆ, ಇದನ್ನೇನು ಮಾಡ್ತಾ ಇದ್ದೀಯ ನೀನು? ನೀನು ನನ್ನ ಅಣ್ಣನ ಹೆಂಡತಿ, ನನಗೆ ತಾಯಿಯ ಸಮಾನಳು. ಹೀಗಿರಬೇಕಾದರೆ ನಿನ್ನ ಮೇಲೆ ಕಾಮದೃಷ್ಟಿ ಬೀರಿ ನಾನ್ಯಾವ ನರಕಕ್ಕೆ ಹೋಗುವಂತೀಯ ತಾಯಿ? ಬೇಡ ತಾಯಿ, ಬೇಡ. ದೇವರಂತ ನನ್ನ ಅಣ್ಣನ ಮನಸ್ಸಿಗೆ ದ್ರೋಹ ಮಾಡುವ ವಿಚಾರ ಎಂದೆಂದಿಗೂ ಮಾಡಬೇಡ ತಾಯಿ, ಎಂದೆಂದಿಗೂ ಬಿಡುವ. ನಿನಗೆ ನನ್ನ ದೊಡ್ಡ ನಮಸ್ಕಾರ.
ರಘು, ಕಾಮಿನಿಯ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರೆಂದ ಭಾವನೆಗಳಿಲ್ಲ. ಹುಚ್ಚು ಧರ್ಮವನ್ನ ನೆಚ್ಚಿಕೊಂಡು ಒಲಿದು ಬಂದ ನನ್ನನ್ನ ತಿರಸ್ಕರಿಸೋದ್ರಲ್ಲಿ ಯಾವ ಜಾಣತನವೂ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳು, ನನ್ನ ಆಸೆಯನ್ನ ಈಡೇರಿಸ್ಕೊಡು.
ಅತ್ತಿಗೆ, ಸಾಕು ಮಾಡ ಮಾಯಿ ನಿನ್ನ ಕುಟಿಲ ದುರ್ಬೋಧನ.
ಅತ್ತಿಗೆ, ಅತ್ತಿಗೆ, ಇನ್ನೊಂದು ಸರ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ಇನ್ನೆಂದಾದರೂ ನೀನು ಹೀಗೆ ಮಾತನಾಡಿದರೆ ಅಣ್ಣನಿಗೆ ಹೇಳಿ ನಿನ್ನ ಕೆನ್ನೆಗೆ ಹೊಡಿಸಬೇಕಾದೀತು. ಎಚ್ಚರ. ನಾನೇನು ಕಾಲೇಜ್ಗೆ ಹೋಗಿ ಬರ್ತೀನಿ.
ರಘು, ನಿಲ್ಲು. ಊಟ ಮಾಡದೆ ಕಾಲೇಜಿಗೆ ಹೋಗ್ಬೇಡ. ಮೊದಲು ಊಟಕ್ಕೆ ಕೂತ್ಕೋ. ಅಲ್ಲೇ ನಿನಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ, ನಿನ್ನ ಟ್ರೈನಿಂಗಿಗೆ ಬೆಂಕಿ ಹಚ್ಚಿಕೊ. ನಿನ್ನ ಮನದಲ್ಲೀಗ ದುರ್ವಿಚಾರ ಸುಳಿದಾಡ್ತಿದೆ ಎಂದಾಗ ಈ ವೇಳೆಯಲ್ಲಿ ನಾನು ನಿನ್ನ ಕೈಯಾರೆ ಊಟ ಮಾಡಿದರೆ ನನಗೂ ನಿನ್ನ ಗುಣನೇ ಬರಬಹುದು. ಬರ್ತೀನಿ,
ನಿಲ್ಲು. ಹಾಗಿದ್ರೆ ನಾ ನೀಡಿದನ್ನ ಉಣ್ಣಲ್ವೇ ನೀನು?
ಉಣ್ತೀನಿ, ಉಣ್ತೀನಿ ಅತ್ತಿಗೆ, ಆದ್ರೆ ಈಗಲ್ಲ. ಎಂದು ನಿನ್ನ ತಲೆಯಲ್ಲಿರುವ ದುರ್ಬುದ್ಧಿ ಅಳಿದು ಹೋಗಿ ನೀನು ನೀನು ನನ್ನನ್ನು ಮಗನೆಂದು ಮಮತೆಯಿಂದ ಕಾಣುತ್ತೀಯೋ ಅದೇ ದಿನ ನಿನ್ನ ಕೈಯಲ್ಲೇ ನಾನು ಊಟ ಮಾಡುತ್ತೇನೆ. ಆದಷ್ಟು ಬೇಗ ಅಂತ ವಿವೇಕ ನಿನ್ನಲ್ಲಿ ಬರಲಿ ಅಂತ ಹೇಳಿ ಈ ಮಾರುತೇಶನತ್ತ ಬೇಡಿಕೊಂಡು ಇವತ್ತಿನ ದಿನ ಉಪವಾಸ ವ್ರತ ಮಾಡುತ್ತೇನೆ ಅತ್ತಿಗೆ, ಉಪವಾಸ ವ್ರತ ಮಾಡುತ್ತೇನೆ.
ಎಷ್ಟು ಸಕ್ಕಲ್ಲ ಇವನಿಗೆ! ತಡೆ, ಇವರ ಸಾಯಂಕಾಲ ಮನೆಗೆ ಬರ್ಲಿ, ನಿನಗೆ ಚೆನ್ನಾಗಿ ಪಾಠ ಕಲಿಸ್ತೀನಿ.